Good morning friends. ನಾವು ಹೊರಟಿದ್ದು ಬೆಳಗ್ಗೆನೆ ಮಂತ್ರಾಲಯಕ್ಕೆ. ಮಂತ್ರಾಲಯ ಅಂತತ್ರ ಹೋಗ್ತಾಯಿದ್ದೀವಿ ನೋಡಿ. ಎಂಟ್ರೆನ್ಸ್ ಬಂದ್ರಿ. ಇದು ಒಳಗಡೆ ಹೋಗುವಂಥ ಒಂದು ದ್ವಾರದ ಬಾಗಿಲು. ನಾವು ಅದ್ರ ಪಕ್ಕದಲ್ಲೇ ಸೈಡಲ್ಲಿ ಪಾರ್ಕಿಂಗ್ ಇದೆ, ಹೋಗಿ ಅಲ್ಲಿ ಪಾರ್ಕಿಂಗ್ ಮಾಡಿ ಮತ್ತು ನಾವು ಹೊರಟಿದ್ದು ನದಿ ಕಡೆ. ನದಿ ನೋಡಿಕೊಂಡು ಬರೋಣ ಅಂತ ಹೊರಟ್ವಿ. ಫಸ್ಟ್ ನದಿ ಕಡೆ ಹೋಗಿ ಅಲ್ಲಿ ನದಿ ಹತ್ರ ಹೋದ್ವಿ. ಕೈ ಕಾಲು ಅಲ್ಲೇ ತೊಳ್ಕೊಳ್ಳೋಣ ನಾವು ಅಂತ ಬೆಳಗ್ಗೆನೇ ಹೊರಟಿದ್ರಿಂದ ಬೆಳಗ್ಗೆನೇ ನಾವು 4 ಗಂಟೆ 5 ಗಂಟೆ ಆಯಿತು ನಾವು ಮನೆ ಬಿಡೋಕ್ಕೆ. 5 ಗಂಟೆಗೆ ಸ್ನಾನ ಎಲ್ಲ ಮನೇಲೇ ಮುಗಿಸಿ ಹೊರಟಿದ್ರಿಂದ ನದಿ ಹತ್ರ ಜಸ್ಟ್ ಕೈ ಕಾಲು ಮುಖ ತೊಳೆಯೋಕೆ ಹೋದರೆ ನೀರೇ ಇಲ್ಲ ನದೀಲಿ, ಖಾಲಿ ಆಗಿಬಿಟ್ಟಿದೆ. ಮತ್ತೇನು ಮಾಡೋದು ಅಂತ ಅಲ್ಲೊಂದು ಹತ್ರ ಹೋಗಿ ಕೈ ಕಾಲೆಲ್ಲ ತೊಳೆದು ಮತ್ತು ನಾವು ದೇವಸ್ಥಾನದೊಳಗಡೆ ಹೊರಟ್ವಿ. ಅಲ್ಲೇ ಒಳಗಡೆ ಕೈ ಕಾಲು ತೊಳೆಯೋಕ್ಕೆ ನೀರೆಲ್ಲ ಇಟ್ಟಿದ್ದಾರೆ, ಅಲ್ಲೋಗಿ ತೊಳ್ಕೊಂಡ್ವಿ. ಈಗ ಒಳಗಡೆ ಹೋಗಿದ್ದೀವಿ ದೇವಸ್ಥಾನದೊಳಗಡೆ. ನೋಡಿ, ರಾಯರಿಗೆ ಪೂಜೆ ಮಾಡ್ತಾ ಇರುವಂಥ ದೃಶ್ಯ ಅಲ್ಲಿ ವೀಡಿಯೋಸ್ ಬಿಟ್ಟಿದ್ದಾರೆ, ಅದನ್ನು ನೋಡ್ತಾ ಇದ್ದೀವಿ. ಆನಂತರ ಅಲ್ಲೊಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ. ಮತ್ತು ಒಳಗಡೆ ಹೊರಟ್ವಿ. ಗುಡಿ ಒಳಗಡೆ ಫೋಟೋ ವೀಡಿಯೋಸ್ ಏನೂ ತೊಗೊಳೋಂಗಿಲ್ಲ, ಇದ್ದರೂ ಆಚೆ ಮಾಡ್ಕೊಂಬೋದಷ್ಟೇ ವೀಡಿಯೋ. ಅದರಿಂದ ನಾವು ಆಚೆ ವೀಡಿಯೋ ಮಾಡ್ಕೊಂಡ್ವಿ. ನಮ್ಮ ಪುಣ್ಯ, ರಾಘವೇಂದ್ರ ಸ್ವಾಮಿ ದರ್ಶನ ಆಗಿರೋದು ನಮ್ಮ ಪುಣ್ಯ. ಅದು ಎರಡೆರಡು ಸಲ ದರ್ಶನ ಆಯಿತು. ಫಾರ್ the first time ನಾನು ಮಂತ್ರಾಲಯಕ್ಕೆ ಹೋಗಿದ್ದು. ಎಷ್ಟೋ ದಿನಗಳ ಕನಸು ಅಂತಲೇ ಹೇಳ್ಬೋದು, ಮಂತ್ರಾಲಯಕ್ಕೆ ಹೋಗಬೇಕು ಹೋಗಬೇಕು ಅಂತ ಹೋಗೋಕ್ಕೆ ಆಗಿರಲಿಲ್ಲ. ಬಟ್ ಅದು ಕೂಡಿ ಬಂತು, ಹೋದ್ವಿ. ನಾನು, ನನ್ನ ಮಗ ಎಲ್ಲರೂ ಹೋಗಿದ್ವಿ. ನಮ್ಮ ಮನೆಯವ್ರು ಬರೋಕ್ಕಾಗಲಿಲ್ಲ, ಅವ್ರಿಗೆ ಕಾಲೇಜ್ ಇದ್ದಿದ್ದರಿಂದ. ಮತ್ತು ನಮ್ಮ ಆಂಟೀರೆಲ್ಲ ಬಂದಿದ್ದರು. ಎಲ್ಲ TT ಮಾಡಿಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು. ನೋಡಿ, ಒಳಗಡೆ ತುಂಬ ಚೆನ್ನಾಗಿದೆ.
ಒಳಗಡೆ ವೀಡಿಯೋ ಮಾಡೋಕ್ಕೆ ಗುಡಿ ಒಳಗಡೆ ಬಿಡಲ್ಲ, ಆಚೆಯಿಂದ ಮಾಡ್ಬೋದಷ್ಟೇ. ತುಂಬಾ ಚೆನ್ನಾಗಿದೆ ದೇವಸ್ಥಾನ ಫ್ರೆಂಡ್ಸ್. ಅಲ್ಲಿ ಪ್ರಸಾದನೂ ತಿಂದ್ವಿ, ಪ್ರಸಾದ ಸಿಕ್ತು ನಮಗೆ. ಮಧ್ಯಾಹ್ನ 2:30 ಒಳಗಡೆ ಹೋದರೆ ಪ್ರಸಾದ ಸಿಗುತ್ತೆ. ಪ್ರಸಾದ ಸಿಕ್ತು, ಊಟ ಮಾಡ್ಕೊಂಡ್ವಿ ಅಲ್ಲೇ. ಆನಂತರ ಅಲ್ಲಿ ಸ್ವಲ್ಪ ಹೊತ್ತು ಕೂತು ರೆಸ್ಟ್ ಮಾಡಿದ್ವಿ. ರಾಯರ ಸ್ಮರಣೆ ಮಾಡ್ತಾ ಅಲ್ಲಿ ಮಂತ್ರಾಕ್ಷತೆ ಕೊಡ್ತಾರೆ, ಇಸ್ಕೊಂಡು ಕೂತಿದ್ವಿ. ನೋಡಿ, ನನ್ನ ಮಗನಿಗೆ ಆಚೆ ಬರೋಕ್ಕೆ ಇಷ್ಟ ಇಲ್ಲ. ಬಾ ಮಗ ಬಾ ಮಗ ಅಂತ ಕರೆದ್ರೂ ಅಲ್ಲೇ ಆಟ ಆಡ್ತಿದ್ದಾನೆ ಅವನು. ಆಮೇಲೆ ಫೈನಲಿ ನನ್ನ ಮಗನ ಕರ್ಕೊಂಡು ಬೇಗ ಬೇಗ ಹೋಗೋಣ ಮಗ ಅಂತ ಹೊರಟ್ವಿ. ಆನಂತರ ಟಿಟಿಲಿ ನನ್ನ ಮಗನ ಡ್ಯಾನ್ಸ್ ನೋಡಿ ಫ್ರೆಂಡ್ಸ್, ಎಲ್ರಿಗೂ ತುಂಬ ಖುಷಿ ಆಯಿತು ಅವ್ನು ಡ್ಯಾನ್ಸ್ ನೋಡಿ. ನೀನು ಡ್ಯಾನ್ಸ್ ಮಾಡು. ನೆಕ್ಸ್ಟು ನಾವು ಮತ್ತೆ ವಾಪಸ್ ಹೊರಟ್ವಿ. ಅಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯ ಇದೆ, ಅಲ್ಲಿಗೆ ಹೋಗಿದ್ವಿ. ಟಿಟಿಲಿ ಇಷ್ಟು ಜನ ಹೋಗಿದ್ವಿ ನಾವು. ಹೋಗ್ತಾ ದಾರೀಲಿ ನೋಡಿ ನದಿ ಈ ರೀತಿ ಇದೆ. ನೆಕ್ಸ್ಟ್ ಡೇ ಮನೆಗೆ ಬಂದು ಇವತ್ತು ಗುರು ಪೌರ್ಣಮಿ ಆಗಿತ್ತು, ಆದ್ದರಿಂದ ಬಾಬಾ ದೇವಸ್ಥಾನಕ್ಕೆ ಹೋದ್ವಿ. ಸಾಯಿರಾಮ್ ದೇವಸ್ಥಾನಕ್ಕೆ ನಾನು, ನಮ್ಮ ಮನೆಯವರು, ನಮ್ಮ ಮಗು 3 ಜನನೂ ಹೋಗಿದ್ವಿ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು, ತುಂಬ ಜನ ಇದ್ದರು. ನಾವು ಹಾಗೆ ದರ್ಶನ ಮಾಡಿಕೊಂಡು ಊಟ ಮಾಡಿಕೊಂಡು ಪ್ರಸಾದ ಕೊಟ್ಟಿದ್ದರು, ತಿಂದ್ಕೊಂಡು ಮನೆಗೆ ಬಂದ್ವಿ. ದಯವಿಟ್ಟು ನಮ್ಮ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನಮ್ಮನ್ನು ಸಪೋರ್ಟ್.
ಸಕಲಾಭೀಷ್ಟದಾತ ಗುರು ರಾಘವೇಂದ್ರರ ಕರುಣೆಯನ್ನು ಪಡೆದು ನೋಡಿ, ಗುರುರಾಯರ ಸ್ಮರಣೆ ಮಾಡಿ.